ಸರಿ, ಈಗ ಇವತ್ತು ಸಂಜೆ ಏನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಾರಿಗೆ ನಿಗಮಗಳ ಹಿರಿಯ ಅಧಿಕಾರಿಗಳು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಸಾರಿಗೆ ನಿಗಮಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾನ್ಯ ಸಾರಿಗೆ ಸಚಿವರು ಎಲ್ಲರೂ ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ಅವರು ನಮಗೆ ಒಂದು ಮೀಟಿಂಗನ್ನು ಕೊಡ್ತೀವಿ ಅಂತ ಹೇಳಿ ಅವರು ತೀರ್ಮಾನ ಮಾಡಿದ್ದಾರೆ. ಮತ್ತು ಅದೇ ಪ್ರಕಾರ ಲಿಖಿತವಾಗಿ ಬರೆದಿದ್ದಾರೆ. MD ಅವರು ಸಾರಿಗೆ ಸಚಿವರ ಪರವಾಗಿ ಪತ್ರ ಬರೆದಿದ್ದಾರೆ. ಪತ್ರ ಬರೆದು ಜಂಟಿ ಕ್ರಿಯಾ ಸಮಿತಿಗೆ ಈ ಉದ್ದೇಶಿತ ಮುಷ್ಕರವನ್ನು ಹಿಂಪಡಿಬೇಕು, ಕೈ ಬಿಡಬೇಕು ಅಂತ ಹೇಳಿ ವಿನಂತಿ ಮಾಡಿದ್ದಾರೆ. ಮತ್ತು ಅವರು 6ನೇ ತಾರೀಕು ಈ ಏನು ವೈದ್ಯಕೀಯ ಕ್ಯಾಶ್ಲೆಸ್ ಮೆಡಿಕಲ್ ಸ್ಕೀಮ್ ಏನಿದೆ ಅದರ ಲಾಂಚನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಕಡೆಯಿಂದ ಮಾಡಿಸ್ತಾ ಇದ್ದೀವಿ. ಅದಕ್ಕೆ ಆಹ್ವಾನ ಮಾಡಿದ್ದಾರೆ.
ಇವಾಗ ಏನಾಯ್ತು ಸರ್ ಈಗ 31ನೇ ತಾರೀಕು?
ಈಗ ಮುಷ್ಕರನ ಕೈ ಬಿಡೋದಕ್ಕೆ ಜಂಟಿ ಕ್ರಿಯಾ ಸಮಿತಿ ತೀರ್ಮಾನ ಮಾಡಿ ನಾವೀಗ ಪತ್ರಿಕಾ ಹೇಳಿಕೆಯನ್ನು ಈಗ ಬಿಡುಗಡೆ ಮಾಡ್ತೀವಿ ಇನ್ನು ಕೆಲವೇ ನಿಮಿಷಗಳಲ್ಲಿ. ಈಗ ನಾವು ನಮ್ಮ ತೀರ್ಮಾನ ಸರ್ವಾನುಮತದಿಂದ ಜಂಟಿ ಕ್ರಿಯಾ ಸಮಿತಿ ಉದ್ದೇಶಿತ ಮುಷ್ಕರವನ್ನು ನಾವು ಹಿಂಪಡಿತಾ ಇದ್ದೀವಿ, ಮುಂದೂಡ್ತಾ ಇದ್ದೀವಿ. ಮತ್ತು ನಾವು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಭೆ ನಡೆದ ಮೇಲೆ ಆ ಸಭೆಯಲ್ಲಿ ನಮಗೆ ಕಾರ್ಮಿಕರ ಸಮಸ್ಯೆಗಳನ್ನ ಬಗೆಹರಿಸ್ತಾರೆ ಅನ್ನುವಂಥ ನಂಬಿಕೆಯನ್ನು ನಾವು ಇಟ್ಕೊಂಡಿದ್ದೀವಿ.
Okay sir, thank you.